ತಂದೆ ಮಗನಿಗೆ ಪವಿತ್ರಾತ್ಮನಿಗೆ ಈ ವರ್ಷದಲ್ಲಿ ನಾ ಮಾಡುವೆ.
ಆರಾಧನೆ.
ಕಷ್ಟ ನಷ್ಟ ದುಃಖಗಳು ಹೋರಾಟಗಳು ಏನೇ ಬಂದ್ರು ತಂದೆ ಮಗನಿಗೆ
ಪವಿತ್ರಾತ್ಮನಿಗೆ
ದೇವರೆಲ್ಲದರಿಂದ ಬಿಡಿಸಿ ನಾ ಮಾಡುವೆ ಆರಾಧನೆ ಆರಾಧನೆ. ಆ
ಆರಾಧನೆ.
ಆರಾಧನೆ ಅಪ್ಪ, ಆರಾಧನೆ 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 ಆರಾಧನೆ. ಹೌದು ಯೇಸಪ್ಪ, ಈ ಸಮಯದಲ್ಲಿ ಯಾರು ಯಾರು ಅಪ್ಪ ನಿನ್ನ ಸಂಗಡ ಒಡಂಬಡಿಕೆಯನ್ನು ಮಾಡಿಕೊಳ್ಳುತ್ತಾ ಇದ್ದಾರಪ್ಪ, ಪ್ರತಿಯೊಬ್ಬರ ಹೃದಯವನ್ನು ನೋಡುವಂಥ ದೇವರಾಗಿದ್ದು ರಾಜ, ಪ್ರತಿಯೊಬ್ಬರ ಆಲೋಚನೆಯನ್ನು ನೋಡುವಂಥ ದೇವರು ನೀವಾಗಿದ್ದು ರಾಜ. ಅಪ್ಪ, ಅವರ ಚಿತ್ತದಂತೆ ಯೇಸುವೆ, ಅವರ ಆಲೋಚನೆಯಂತೆ ಯೇಸಪ್ಪ ನಡೆಯದೆ ನಿನ್ನ ಚಿತ್ತದಂತೆ ನಿನ್ನ ಆಲೋಚನೆಯಂತೆ ಅಪ್ಪ ಕೂಡಿ ಬಂದಿರುವಂಥ ಪ್ರತಿಯೊಬ್ಬರು ಪ್ರತಿಯೊಬ್ಬರು ನಡೆಯುವಂತೆ ನೀನು ಸಹಾಯವನ್ನು ಮಾಡು ರಾಜ. ತಿರುಗಿ ಬರ್ತಾನ ಯೇಸು ಸ್ವಾಮಿ, ಲೆಕ್ಕ ಕೇಳುತ್ತಾನ. ತಿರುಗಿ ಬರ್ತಾನ ಯೇಸು ಸ್ವಾಮಿ, ಲೆಕ್ಕ ಕೇಳುತ್ತಾನ. ಬದುಕಿರೋರಿಗೂ ಸತ್ತವರಿಗೂ ನ್ಯಾಯ ನೀಡುತ್ತಾನ. ಬದುಕಿರೋರಿಗೂ ಸತ್ತವರಿಗೂ ನ್ಯಾಯ ನೀಡುತ್ತಾನ.
ಯೇಸು ನ್ಯಾಯ ಒಪ್ಪಿಸೋಣ. ಪ್ರೀತಿಯ ಮಕ್ಕಳೇ, ಆತನು ಬರುವಂಥ ದಿನಗಳು ತುಂಬ ಸಮೀಪವಾಗಿದೆ. ಆತನು ನ್ಯಾಯಾಧೀಶನಾಗಿ ನಿಮ್ಮ ಮಧ್ಯದಲ್ಲಿ ಆತನು ಬರಲು ಶಕ್ತನಾಗಿದ್ದಾನೆ. ಆತನಿಗೆ ತಕ್ಕ ಪ್ರತಿಫಲದ ಪ್ರಕಾರ ಆತನು ನ್ಯಾಯವನ್ನು ತೀರಿಸಲು ಶಕ್ತನಾಗಿರ್ತಾನೆ. ಯೇಸು ನ್ಯಾಯ ತೀರುತ್ತಾನ, ಯೇಸು ನ್ಯಾಯ ನೀಡುತ್ತಾನ, ತಿರುಗಿ ಬರ್ತಾನ ಯೇಸು ಸ್ವಾಮಿ, ಲೆಕ್ಕ ಕೇಳುತ್ತಾನ. ಒಪ್ಪಿಸಿರಿ, ತಿರುಗಿ ಬರ್ತಾನ. ನಮ್ಮ ಪ್ರತಿಯೊಬ್ಬರ ಜೀವಿತದ ಕಾರ್ಯಗಳನ್ನು ಕುರಿತು ಆತನು ಲೆಕ್ಕವನ್ನು ಹೇಳುತ್ತಾನೆ. ಬದುಕಿರೋರಿಗೂ ಸತ್ ನ್ಯಾಯ ನೀಡುತ್ತಾನಪ್ಪ, ಬದುಕಿರೋರಿಗೂ ನ್ಯಾಯ ನೀಡುತ್ತಾನ ಯೇಸು ನ್ಯಾಯ ನೀ. ಈ ವರ್ಷದಲ್ಲೊಂದು ತೀರ್ಮಾನ ಮಾಡಿ. ಯೇಸು, thank you father. ಯೇಸು ನ್ಯಾಯ, ಯೇಸು ನ್ಯಾಯ. ಎಲ್ಲಾರು ಹೇಳ್ತಾರ ಸ್ವರ್ಗಕ್ಕ ಹೋಗ್ತೀನಿ, ಎಲ್ಲಿಗೆ ಹೋಗ್ತಾರಣ್ಣ? ಎಲ್ಲಾರು ಹೇಳ್ತಾರ ಸ್ವರ್ಗಕ್ಕ ಹೋಗ್ತೀನಿ, ಎಲ್ಲಿಗೆ ಹೋಗ್ತಾರಣ್ಣ? ನನಗೊತ್ತಿಲ್ಲಿವರ ಬಣ್ಣ, ನನಗೊತ್ತಿಲ್ಲಿವರ ಬಣ್ಣ, ನನಗೊತ್ತಿಲ್. ಒಪ್ಪಿಸಿ ಪ್ರೀತಿಯ ದೇವಜನರೇ, ಇದು ಒಪ್ಪಿಸಿ ಕರ್ತನ ಸಂಗಡ ಒಂದು ಒಡಂಬಡಿಕೆಯನ್ನು ಮಾಡುವಂಥ ದಿನ. ಸುಳ್ಳಂತೂ ಹೇಳ್ತಾರ ಸಾವಿರ ಇವರು ಜಗಳವಾಡುತ್ತಾರ. ಸುಳ್ಳನ್ ನನಗೆ ಸುಳ್ಳೆಳಬಹುದು, ನಿಮ್ಮ ಕುಟುಂಬಕ್ಕೆ ಸುಳ್ಳೆಳಬಹುದು, ಆದರೆ ನಮ್ಮನ್ನು ಸೃಷ್ಟಿ ಮಾಡಿದ ತಂದೆಯಾದ ದೇವರಿಗೆ ಯಾವ ಸುಳ್ಳನ್ನು ಹೇಳುವುದಕ್ಕೆ ಸಾಧ್ಯವಿಲ್ಲ. ಆತನು ಎಲ್ಲವನ್ನು ನೋಡಿಕೊಳ್ಳುವಂಥ ದೇವರಾಗಿದ್ದಾರೆ. ಯಾಕಂದ್ರೆ ಆ ದಿನ ಆ ದಿನ ನ್ಯಾಯದ ವಿಚಾರಣೆಯಲ್ಲಿ ಆತನೊಬ್ಬ ನ್ಯಾಯಾಧೀಶನಾಗಿ ಆತ ನಿಂತುಕೊಂಡು ಅವನವನಿಗೆ ತಕ್ಕ ಕಾರ್ಯಗಳನ್ನು ಆತನ ಹೇಳುತ್ತಾನೆ. ಪ್ರೀತಿಯ ದೇವಜನರೇ, ದೇವರ ರಾಜ್ಯಕ್ಕಾಗಿ, ದೇವರ ನೀತಿಗಾಗಿ ಸ್ಥಿರವಾಗಿ ನಾವು ನಿಂತುಕೊಳ್ಳುವಂಥ ಸಮಯದಲ್ಲಿ, ಆ ದಿನದಲ್ಲಿ, ನ್ಯಾಯ ವಿಚಾರಣೆಯ ದಿನದಲ್ಲಿ ದೇವರು ನಿಶ್ಚಯವಾಗಿ ನಮ್ಮ ಸಂಗಡ ಮಾತನಾಡಲು ಶಕ್ತನಾಗಿರ್ತಾನೆ. ಆ ದಿನದಲ್ಲಿ ನಾವು ತಲೆ ಬಗ್ಗಿಸದೆ, ಅಪ್ಪ, ಈ ದಿನದಲ್ಲಿ ಯೇಸುವೆ.